ಸ್ನೇಹಿತರೆ, welcome back to my channel. ತುಂಬ ದಿನ ಆಗಿಬಿಟ್ಟಿತ್ತು ವೀಡಿಯೋ ಅಪ್ಲೋಡ್ ಮಾಡಿಬಿಟ್ಟು. ತುಂಬ ಜನ ಕಾಮೆಂಟ್ ಕೂಡ ಮಾಡ್ತಿದ್ರಿ, ನಮಗೆ ಹದಿನಾಲ್ಕು ಹದಿನೈದು ಹದಿನಾರನೇ ಕಂತಿನ ಹಣ ಬಂದಿಲ್ಲ, ಹಾಗೆ ಹದಿನೇಳನೇ ಕಂತಿನ ಬಂದಿಲ್ಲ ಅಂತ. ಇನ್ನು ಕೆಲವರು ನಮಗೆ ಹದಿನಾರನೇ ಕಂತಿನ ಬಂದಿದೆ, ಆದರೆ ಹದಿನೇಳನೇ ಕಂತಿನ ಬಂದಿಲ್ಲ, ಎಲ್ಲರಿಗೂ ಬಂದಿದೆ ಅಂತ ಬೆಂಗಳೂರಿಂದ ಧಾರವಾಡದಿಂದ ಎಲ್ಲ ಕೆಲವರು ಕಾಮೆಂಟ್ ಮಾಡಿದರು, ಹಾಗೆ ಮೆಸೇಜ್ ಕೂಡ ಮಾಡಿದರು. ಅದ್ರ ಜೊತೆಗೆ ಇನ್ನೊಂದು ಇನ್ಫಾರ್ಮೇಷನ್ ಕೂಡ ಕೊಡಬೇಕು. ಏನಕ್ಕೆ ಅಂತ ಅಂದರೆ ದಯವಿಟ್ಟು ಇದನ್ನು ಒಂದ್ಸಲಿ ನೋಡಿ, ಯಾಕಂದರೆ ಈ ಥರ ಯಾರಿಗೂ ಕಮೆಂಟ್ ಮಾಡಬೇಡಿ, ಅದ್ರ ಬಗ್ಗೆ ಕ್ಲಾರಿಟಿನೂ ಕೂಡ ಕೊಡ್ತೀನಿ ಏನಕ್ಕಿದೆ ಹೇಳ್ತಾ ಇದ್ದೀನಿ ಅಂತ ಅಂದ್ಬಿಟ್ಟು. ಅದಕ್ಕಿಂತ ಮುಂಚೆ ನೀವೇನಾದರೂ ನನ್ನ ಚಾನಲ್ನ ಫಸ್ಟ್ ಟೈಮ್ ವಿಸಿಟ್ ಮಾಡಿದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ದಯವಿಟ್ಟು ಈ ವಿಡಿಯೋಗೊಂದು ಲೈಕ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಿಮಗೆ ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳು ಹದಿನೇಳನೇ ಕಂತಿನ ಅಮೌಂಟ್ ಯಾಕೆ ಬಂದಿಲ್ಲ ಅನ್ನೋದು ಹೇಳೋದಕ್ಕಿಂತ ಮುಂಚೆ ಒಂದು ಏನು ಹೇಳ್ಬೇಕು ನಾನು ನಿಮಗೆ ಒಂದು ವಿಷಯನ, ಇದು ಪ್ರತಿಯೊಬ್ಬರು ಕೂಡ ನೋಡಬೇಕು. ಏನಕ್ಕೆ ಅಂತ ಅಂದರೆ, ಈಗ ಯೂಟ್ಯೂಬರ್ಗಳು ಯಾವುದೇ ಯೂಟ್ಯೂಬರ್ಗಳಾಗಿರ್ಬೋದು ಅಥವಾ ಯಾವ್ದಾದ್ರು ಪ್ರೈವೇಟ್ ವೆಬ್ಸೈಟ್ಗಳಾಗಿರ್ಬೋದು, ಅವರು ಒಂದು ಇನ್ಫಾರ್ಮೇಷನ್ ಕೊಡ್ತಿದ್ದಾರೆ ಅಂದ ತಕ್ಷಣ ಅವ್ರಿಗೆ ಇಷ್ಟ ಬಂದ ಹಾಗೆ ವೀಡಿಯೋ ಮಾಡೋಕ್ಕಾಗಲ್ಲ. ನಾನು ಅಷ್ಟೇ, ಈಗ ನಾನು ನಿಮಗೆ ಇದೇ ವೀಡಿಯೋ ಮಾಡ್ತಿದ್ದೀನಿ ಅಂತ ಅಂದ್ಕೊಳ್ಳಿ, ಇದರಿಂದ ನನಗೆ ಕ್ಲಾರಿಟಿಯಾಗಿರಬೇಕು ಈ ವಿಷಯದ ಬಗ್ಗೆ, ಅವಾಗಷ್ಟೇ ನಾನು ನಿಮಗೆ ವೀಡಿಯೋ ಮಾಡೋಕ್ಕೋದು. ಈಗ ಯಾವುದೇ ಗೌರ್ಮೆಂಟ್ ಸ್ಕೀಮ್ಸ್ ಆಗಲಿ, ಗೌರ್ಮೆಂಟ್ ಸ್ಕಾಲರ್ಶಿಪ್ ಆಗಲಿ, ಗೌರ್ಮೆಂಟ್ ಜಾಬ್ಗಳದ್ದಾಗಲಿ, ನಾನು ನಿಮಗೆ ಒಂದು ವೀಡಿಯೋ ಮಾಡಿ ಹಾಕ್ತಿದ್ದೀನಿ ಅಂದ ತಕ್ಷಣ ಅಯ್ಯೋ ಎಲ್ಲೋ ಅಂತ ಸುಮ್ಮನೆ ವ್ಯೂಸ್ ಬರಲಪ್ಪ, ಹೆಂಗೋ ಒಂದು ವೀಡಿಯೋ ಆಯಿತು ಅಂತ ಹಾಕಲ್ಲ. ಅದ್ರದ್ದು ಈಗ ಒಂದು ಸ್ಕೀಮ್ದಂತ ಅಂದ್ಕೊಳ್ಳಿ, ಗೌರ್ಮೆಂಟು ಅಥವಾ ಪ್ರೈವೇಟ್ ಜಾಬ್ ಅಂತಲೇ ಅಂದ್ಕೊಳ್ಳಿ, ಪ್ರೈವೇಟ್ ಅಥವಾ ಗೌರ್ಮೆಂಟ್ ಜಾಬ್ ಅಂತಲೇ ಅಂದ್ಕೊಳ್ಳಿ, ಅಥವಾ ಸ್ಕಾಲರ್ಶಿಪ್ ಅಂದ್ಕೊಳ್ಳಿ. ಈಗ ಅದಕ್ಕೆ ಆದ ಒಂದು ವೆಬ್ಸೈಟ್ ಇರುತ್ತೆ. ನಾನು ಸೆಂಟ್ರಲ್ ಗೌರ್ಮೆಂಟ್ ಜಾಬು ಅಥವಾ ಸೆಂಟ್ರಲ್ ಗೌರ್ಮೆಂಟ್ ಸ್ಕೀಮ್ ಬಗ್ಗೆ ನಾನು ನಿಮ್ಗೆ ಇನ್ಫಾರ್ಮೇಷನ್ ಕೊಡ್ತಿದ್ದೀನಿ ಅಂತ ಅಂದರೆ ಅದರದ್ದೇ ಆದ ಅಫಿಷಿಯಲ್ ವೆಬ್ಸೈಟ್ ಇರುತ್ತೆ. ಅವರು ಅಪ್ಡೇಟ್ ಮಾಡ್ತಾರೆ, ಈ ಥರ ಸ್ಕೀಮ್ ಬಿಡ್ತಾಯಿದ್ದೀವಿ ನಾವು ಅಂತ ಅಂದ್ಬಿಟ್ಟು, ಹಾಗೆಯೇ ಈ ಥರ ಜಾಬ್ಗಳಿದೆ ಸೆಂಟ್ರಲ್ ಗೌರ್ಮೆಂಟು ಅಂತ ಅಂದ್ಬಿಟ್ಟು ಬಿಡ್ತಾರೆ. ನಾವು ಅದ್ರಲ್ಲಿ ನೋಡಿನೇ ನಾನು ನಿಮಗೆ ವೀಡಿಯೋ ಮಾಡೋಕ್ಕೋದು. ನಾನು ಅಂತಲ್ಲ, ಎಷ್ಟೋ ಜನ ಯೂಟ್ಯೂಬರ್ಗಳು ಆಲ್ಮೋಸ್ಟ್ ಎಲ್ಲ ಇನ್ಫಾರ್ಮೇಷನ್ ಎಲ್ಲ ಯಾರ್ಯಾರು ಗೌರ್ಮೆಂಟ್ ಜಾಬ್ ಗೌರ್ಮೆಂಟ್ ಸ್ಕೀಮ್ಸು ಬಗ್ಗೆ ವೀಡಿಯೋ ಮಾಡಾಕ್ತಾರೆ ಯೂಟ್ಯೂಬರ್ಸು, ಅವರೆಲ್ಲ ಪ್ರತಿಯೊಬ್ಬರು ಕೂಡ ಗೌರ್ಮೆಂಟ್ ವೆಬ್ಸೈಟಿಂದನೇ ನೋಡ್ಬಿಟ್ಟು ವೀಡಿಯೋ ಮಾಡಿ ಹಾಕೋದು. ಹಾಗಂದರೆ ಸೆಂಟ್ರಲ್ ಗೌರ್ಮೆಂಟ್ ಅಲ್ಲ, ಈಗ ಸ್ಟೇಟ್ ಗೌರ್ಮೆಂಟೇ ಆದ್ರೂ ಅಫಿಷಿಯಲ್ ವೆಬ್ಸೈಟ್ ಇದೆ. ಈಗ ನಾನು ನಿಮಗೆ ಈ ನೆಕ್ಸ್ಟ್ ಇದರಲ್ಲಿ ನಿಮಗೆ ಯಾಕೆ ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳನೇ ಕಂತಿನ ಅಮೌಂಟ್ ಬಂದಿಲ್ಲ ಅಂತ ಹೇಳ್ತೀನಿ, ಅದು ಕೂಡ ವೆಬ್ಸೈಟು. ಹಾಗೆ ಶಾಸಕರು ಹೇಳಿರ್ತಾರಲ್ಲ, ಈಗ ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರು, ಸಿದ್ದರಾಮಯ್ಯ ಅವರು, ಇವ್ರು ಹೇಳಿರೋದನ್ನೇ ನಾವು ವೀಡಿಯೋ ಮಾಡಿ ಹಾಕ್ತೀವಿ. ಹಾಗಾಗಿ ನಾನು ಸ್ವಲ್ಪ ದಿನದಿಂದ ಒಂದು ವೀಡಿಯೋ ಹಾಕಿದ್ದೆ, ಪ್ರಧಾನಮಂತ್ರಿಯವ್ರದ್ದು ಈಗ ಹಿರಿಯ ನಾಗರಿಕರಿರ್ತಾರಲ್ಲ ಅವ್ರದ್ದು ರೈಲ್ವೆ ಟಿಕೆಟಿನ ಡಿಸ್ಕೌಂಟ್ ಬಗ್ಗೆ. ಅದರಲ್ಲಿ ಕೆಲವರಂತೂ ತುಂಬ ಕೆಟ್ಟದಾಗೆಲ್ಲ ಕಾಮೆಂಟ್ ಮಾಡಿದರು, ಸುಮ್ಮ ಸುಮ್ಮನೆ ಬಾಯಿಗೆ ಬಂದಂಗೆಲ್ಲ ನ್ಯೂಸ್ ಮಾಡ ನ್ಯೂಸ್ಗಳನ್ನ ಹಾಕ್ತೀರಾ, ತುಂಬ ಫೇಕ್ ಇದು, ನೀವೇ ಹುಟ್ಟಿಸ್ಕೊಂಡು ಸುಮ್ಮ ಸುಮ್ಮನೆ ವ್ಯೂಸ್ ಬರಲಿ ಅಂತ ಹಾಕ್ತೀರಾ ಅಂತ ಅಂದ್ಬಿಟ್ಟು. ವ್ಯೂಸ್ ಬಂದರೆ ನನಗೇನು ಕೋಟಿಗಟ್ಟಲೆ ಅಮೌಂಟ್ ಬರ್ತಾ? ಆ್ಯಕ್ಚುಲಿ ಹೇಳಬೇಕು ಅಂತ ಅಂದರೆ ನಾವು ಯಾರೂ ಅಮೌಂಟು ಬರಬೇಕು ಅಂತ ವೀಡಿಯೋ ಮಾಡೋ ಅಂಥವ್ರು ಏನಿದ್ರು ಒಂದು ಎರಡು ವೀಡಿಯೋಗೆ ನಿಲ್ಲಿಸ್ಬಿಡ್ತಾರೆ. ಯಾಕಂದರೆ ವ್ಯೂಸ್ ಬರಲ್ಲ, ತುಂಬ ಸ್ಟ್ರಗಲ್ ಪಡಬೇಕಾಗುತ್ತೆ. ಅಮೌಂಟ್ ಮೋಟಿವ್ ಇಟ್ಕೊಂಡು ಯೂಟ್ಯೂಬ್ ವೀಡಿಯೋ ಮಾಡಾಕೋರಂತೂ ಅವರು ಅಮೌಂಟ್ ಮಾನಿಟೈಸೇಷನ್ ಆಗೋರ್ಗೆ ಯಾರೂ ವೀಡಿಯೋ ಮಾಡಿ ಹಾಕಲ್ಲ.
ಏನಕ್ಕೆ ಅಂತ ಅಂದರೆ ಅವ್ರುಗಳಿಗೆ ಅಮೌಂಟಿಂದ ಗುರಿ ಇಟ್ಕೊಳ್ಳೋರು ಇವತ್ತು ವೀಡಿಯೋ ಹಾಕ್ತಾರೆ, ನಾಳೆ ಅಮೌಂಟು ನನ್ನ ಮಾನಿಸೈ ಮಾನಿಟೈಸೇಷನ್ ನಾಳೆನೇ ಆಗಿ ಅಮೌಂಟ್ ಬರಬೇಕು ಅಂತ ವೀಡಿಯೋ ಮಾಡಿ ಹಾಕ್ತಾರೆ. ಆ ಥರ ಇರುತ್ತೆ ಅವ್ರ ಮೋಟಿವ್ ಏನಿದ್ರು. ನಾವು ಏನಕ್ಕೆ ವೀಡಿಯೋ ಮಾಡಿ ಹಾಕ್ತೀವಿ ಅಂತ ಅಂದರೆ, ಈಗ ನಾವು ನೋಡ್ತಾ ಇರ್ತೀವಿ, ನಮಗೂ ಈ ಗೃಹಲಕ್ಷ್ಮಿದಾಗಿರ್ಬೋದು ನಮಗೂ ಅಮೌಂಟ್ ಬರುತ್ತೆ. ಹಾಗೆಯೇ ಗೌರ್ಮೆಂಟ್ ಜಾಬ್ದು ನಮ್ಮ ಮನೇಲೂ ಯಾರೋ ಜಾಬ್ ಸರ್ಚ್ ಮಾಡ್ತಿರ್ತಾರೆ, ನಾವು ಈ ಥರ ನೋಡ್ತಾ ಇರ್ತೀವಿ, ಅದನ್ನೇ ತುಂಬ ಜನಕ್ಕೆ ಯೂಸ್ಫುಲ್ ಆಗಲಿ ಅಂತ ಅಂದ್ಬಿಟ್ಟು ಹಾಕಿರ್ತೀವಿ. ಹಾಗೆಯೇ ಈಗ ಒಂದು ತುಂಬ ದಿನ ಆಗಿತ್ತು ವೀಡಿಯೋ ಮಾಡಿ ಹಾಕೋದನ್ನು ಬಿಟ್ಟು, ಸ್ವಲ್ಪ ಎಕ್ಸಾಮ್ಸ್ ಎಲ್ಲ ಇದ್ದಿದ್ದರಿಂದ ಸ್ವಲ್ಪ ಏನೋ ಪರ್ಸ್ನಲ್ ಕೆಲಸಗಳಿತ್ತು ಅಂದ್ಬಿಟ್ಟು ಈ ಥರ ಈಗ ನಾನು ಒಂದು ಫಿಫ್ಟೀನ್ ಡೇಸ್ ಆದಮೇಲೆ ಇವತ್ತು ಕಾಮೆಂಟ್ ತೆಗ್ದು ನೋಡಿದಾಗ ನೋಡೋಕ್ಕಾಗದೆ ನಾನು ಡಿಲೀಟ್ ಕೂಡ ಮಾಡಿದ್ದೀನಿ. ಕೆಟ್ಟ ಕೆಟ್ಟದಾಗಿ ಏನೋ ಒಂಥರ ಕಮೆಂಟ್ ಮಾಡೋದು, ಏ ನಿಮ್ಗೆ ಫೇಕ್ ಇದು ಮಾಡಾಕ್ತೀರ, ಬಾಯಿಗೆ ಬಂದಂಗೆಲ್ಲ ಅದು ರೆಸ್ಪೆಕ್ಟ್ ಕೂಡ ಕೊಡ್ದಂಗೆ ನಾವು ವೆಬ್ಸೈಟಲ್ಲಿ ನೋಡಿ ಗೌರ್ಮೆಂಟು ಅದರಲ್ಲಿ ಏನಿರುತ್ತೆ ಅದನ್ನು ಹಾಕಿರ್ತೀವಿ. ನಾನು ಸ್ಕೀಮ್ಸ್ ಅಂದ ತಕ್ಷಣ ಏ ಆಲ್ರೆಡಿ ಜಾರಿಗೆ ಬಂದಿದೆ ಅಥವಾ ಇವತ್ತು ಜಾರಿಗೆ ಬರುತ್ತೆ ಅಂತ ಹೇಳಲ್ಲ, ಜಾರಿಗೆ ತರಬೇಕು ಅಂತ ಇದ್ದಾರೆ ಈ ಥರದ್ದೊಂದು ಸ್ಕೀಮ್ನ ಅಂತ ಹೇಳಿರ್ತೀವಿ ವೀಡಿಯೋದಲ್ಲಿ, ಅಥವಾ ಈ ಥರ ಒಂದು ಸ್ಕೀಮ್ಗೆ ಪ್ಲ್ಯಾನ್ ಮಾಡಿದ್ದಾರೆ ಅಂತ ಅಂದ್ಬಿಟ್ಟು ನಾವು ವೆಬ್ಸೈಟಲ್ಲಿ ಏನಿರುತ್ತೆ ಅದನ್ನು ಹೇಳ್ತೀವಿ ಹೊರತು ನಾವು ಸುಮ್ಮ ಸುಮ್ಮನೆ ಯಾವುದನ್ನೂ ಹೇಳಲ್ಲ. ಇದು ಒಂದು ಹೆಂಗಂದರೆ ನೀವು ಒಬ್ರು ಕಮೆಂಟ್ ಮಾಡೋದಕ್ಕಿಂತ ಮುಂಚೆ ನಿಮಗೆ ವೀಡಿಯೋಸ್ ನೋಡೋಕೆ ಇಷ್ಟ ಆಗಲಿಲ್ಲ, ಕೆಲವ್ರು ನಂದು ಅಂತ ಬೇರೆಯವ್ರದ್ದು ಅಂತಲ್ಲ ನನ್ನದೇ ಆಗಲಿ, ಕೆಲವ್ರಿಗೆ ಎಲ್ಲರಿಗೂ ಇಷ್ಟ ಆಗುತ್ತೆ ನನ್ನ ವೀಡಿಯೋಸ್ ಅಂತ ನಾನು ಹೇಳಲ್ಲ. ನಿಮಗೆ ಇಷ್ಟ ಆಗಲಿಲ್ವ ನೀವು ನೋಡಬೇಡಿ ನನ್ನ ವೀಡಿಯೋಸ್ನ. ಅದನ್ನು ಬಿಟ್ಬಿಟ್ಟು ನಂದು ಅಂತ ಅಲ್ಲ ಬೇರೆಯವ್ರಿಗೆ ಆಗಲಿ ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡೋದೆಲ್ಲ ಮಾಡಬೇಡಿ. ನಿಮ್ಗೆ ಅವ್ರದ್ದೇ ವೀಡಿಯೋಸ್ ಆಗಲಿ ನನ್ನದೇ ವೀಡಿಯೋಸ್ ಆಗಲಿ ನೋಡೋಕೆ ಇಷ್ಟ ಆಗಲಿಲ್ವಾ ನೋಡಬೇಡಿ. ಅದನ್ನು ಬಿಟ್ಬಿಟ್ಟು ಕೆಟ್ಟದಾಗಿ ಕಾಮೆಂಟ್ ಮಾಡೋದು ಎಲ್ಲನೂ ದಯವಿಟ್ಟು ಮಾಡಬೇಡಿ. ಇಷ್ಟನ್ನು ಹೇಳ್ತಾ ಈಗ ನಾನು ನೆಕ್ಸ್ಟ್ ಬಂದುಬಿಟ್ಟು ಹದಿನಾಲ್ಕು ಹದಿನೈದು ಹದಿನಾರು ಹದಿನೇಳನೇ ಕಂತಿನ ಅಮೌಂಟ್ ಯಾಕೆ ಬಂದಿಲ್ಲ ಅಂದ್ಬಿಟ್ಟು ವೀಡಿಯೋ ಮಾ ಹೇಳ್ತೀನಿ. ನಾನು ಕೆಲವೊಂದು ವೀಡಿಯೋ ಹಾಕಿದ್ದೆ ಸ್ವಲ್ಪ ದಿನದ ಮುಂಚೆ, ಅದರಲ್ಲಿ ಕೂಡ ಯಾಕೆ ಬಂದಿಲ್ಲದೆ ಇರ್ಬೋದು ಅನ್ನೋದನ್ನ ನಾನು ನಿಮಗೆ ಹೇಳಿದ್ದೆ. ಹಾಗೆಯೇ ಅದು ಕೆಲವ್ರು ವೀಡಿಯೋ ನೋಡಿಲ್ಲ ಅನ್ಕೋತೀನಿ, ಯಾಕಂದರೆ ನಾನದು ಎಕ್ಸಾಕ್ಟಾಗಿ ಅದರದ್ದೇ ಅಂತ ಸಪ್ರೇಟ್ ವೀಡಿಯೋ ಮಾಡಿರಲಿಲ್ಲ. ಗೃ ಗೃಹಲಕ್ಷ್ಮಿ ದುಡ್ಡಿಂದ್ರ ಮಧ್ಯನೇ ಒಂದು ಎರಡು ಲೈನಲ್ಲಿ ಹೇಳಿದ್ದೆ ಏನಕ್ಕೆ ಅಮೌಂಟ್ ಬಂದಿಲ್ಲ ಅಂತ ಅಂದ್ಬಿಟ್ಟು. ಈಗ ಒಂದ್ಸಲ ಹೇಳ್ತೀನಿ ಕೇಳ್ಕೊಳ್ಳಿ. ಸ್ಟಾರ್ಟಿಂಗ್ ನಿಮಗೆ ಗೊತ್ತಿರ್ಬೋದು, ಪ್ರತಿಯೊಬ್ರಿಗೂ ಅಮೌಂಟ್ ಹಾಕ್ತೀವಿ ಗೃಹಲಕ್ಷ್ಮಿಯರಿಗೆ ಅಂತ ಹೇಳಿದ್ರು. ಆಮೇಲೆ ಬಿ ಪಿ ಎಲ್ ಕಾರ್ಡಲ್ಲಿ ಇರೋ ಅಂತಹ ಒಬ್ಬರು ಹಿರಿಯ ಗೃಹಲಕ್ಷ್ಮಿ ಯಾರು ಇರ್ತಾರೆ, ಹಿರಿ ತಲೆ ಮಹಿಳೆಯರು ಯಾರು ಇರ್ತಾರೆ ಅವ್ರಿಗೆ ಹಾಕ್ತೀವಿ ಅಂತ ಹೇಳಿದರು. ಯಾವಾಗ ಸರ್ಕಾರದಲ್ಲಿ ಸಾಲ ಜಾಸ್ತಿಯಾಗಿ ಗೃಹಲಕ್ಷ್ಮಿ ಅಮೌಂಟ್ ಹಾಕಕ್ಕೆ ಹಾಕಕ್ಕೆ ಆಗ್ತಾ ಇರಲಿಲ್ಲ, ಆವಾಗ ಅವ್ರು ಏನಂತ ಹೇಳಿದರು, ಎ ಪಿ ಎಲ್ ಕಾರ್ಡ್ ಇರೋರ್ಗೆ ಹಾಕಲ್ಲ, just B P L card ಇರೋರ್ಗೆ ಹಾಕ್ತೀವಿ, ಅದರಲ್ಲೂ ನಿಮಗೆ ಗೊತ್ತಿರ್ಬೋದು ಒಬ್ಬೊಬ್ರಿಗೇನೆ ಅಂತ ಹೇಳಿದರು. ಅದಾದಮೇಲೆ ಯಾವಾಗ ಸರ್ಕಾರ ತುಂಬ ಸಾಲದಲ್ಲಿ ಈಗಲೂ ಆಲ್ರೆಡಿ ಅವ್ರ ಹತ್ರ ದುಡ್ಡೇ ಇಲ್ಲ ಹೇಳ್ಬೇಕಂದ್ರೆ ಅದು ಎಲ್ಲಿಂದ ತಂದು ಹಾಕ್ತಿದಾರೋ ಅಥವಾ ಮುಂದೆ ನೆಕ್ಸ್ಟ್ ಕಂತು ಹಾಕ್ತಾರೋ ಬಿಡ್ತಾರೋ ಅಂತ ಗೊತ್ತಿಲ್ಲ. ನಿಮಗೆ ಗೊತ್ತಿರೋ ಹಾಗೆ ಸಿಕ್ಸ್ ಮಂತು annabhagyayojane ಅಮೌಂಟ್ ಕೂಡ ಬಂದಿಲ್ಲ. ಹಾಗಾಗಿ ಈಗ ಏನು ಮಾಡಿದ್ರು, ಅದಾದಮೇಲೆ ಸ್ವಲ್ಪ ದಿನ ನಾನು ಹೋದ ವರ್ಷ ಈಗ ಒಂದು ಫೋರ್ ಫೈವ್ ಮಂತ್ಸ್ ಮುಂಚೆ ನಿಮ್ಗೆಲ್ಲರಿಗೂ ಗೊತ್ತಿರೋ ನ್ಯೂಸೇ ಇದು, ಮೂರು ಎಕರೆಗಿಂತ ಯಾರಿಗೆ ಜಾಸ್ತಿ ಜಮೀನಿದೆ ಅವ್ರದ್ದು ಬಿ ಪಿ ಎಲ್ ಕಾರ್ಡ್ ಇತ್ತು ಫಸ್ಟು. ಹೇಗೆ ಅಂದರೆ A P L card government ಕೆಲಸ ಅಥವಾ ಟ್ಯಾಕ್ಸ್ ಕಟ್ತಿರೋರಿಗೆ ಮಾತ್ರ ಎ ಪಿ ಎಲ್ ಕಾರ್ಡ್ ಇತ್ತು. ಇನ್ನೆಲ್ಲರಿಗೂ ಮಿಕ್ತವ್ರಿಗೆ ಎಷ್ಟೇ ಜಮೀನಿರಲಿ ಏನಿರಲಿ ಬಿ ಪಿ ಎಲ್ ಕಾರ್ಡ್ ಇತ್ತು. ನೆಕ್ಸ್ಟ್ ಅದಕ್ಕೋಸ್ಕರ ಏನು ಮಾಡಿದ್ರು ಕಾಂಗ್ರೆಸ್ನವ್ರು ಸಿದ್ದರಾಮಯ್ಯ ಅವರು ಅಂತ ಅಂದರೆ, ನಿಮಗೆ ಗೊತ್ತಿರ್ಬೋದು, ಮನೆಯಲ್ಲಿ ಒಂದು ಬಿ ಪಿ ಎಲ್ ಕಾರ್ಡ್ ಅಂದರೆ ಮೂರು ಎಕರೆ ಜಮೀನಿಗಿಂತ ಜಾಸ್ತಿ ಇದ್ದರೆ ಅದನ್ನ ಎ ಪಿ ಎಲ್ ಕಾರ್ಡಾಗಿ ಕನ್ವರ್ಟ್ ಮಾಡಿದ್ದಾರೆ. ನಿಮಗೆ ಗೊತ್ತೋ ಗೊತ್ತಿಲ್ಲೋ ಗೊತ್ತಿಲ್ಲ, ಏನಕ್ಕೆ ಅಂದರೆ ನೀವು ಹಳೆ ಬಿ ಪಿ ಎಲ್ ಕಾರ್ಡ್ ಇಟ್ಕೊಂಡಿರ್ತೀರ, ಬಟ್ ಅಂದರೆ ನೀವು ಹೋಗಿ ಹೊಸ್ದಾಗಿ ಅಪ್ಡೇಟ್ ಮಾಡಿಸ್ಬೇಕು. ನೀವು ಹೋಗಿ ನೀವು ತಿ ತಾಲೂಕು ಆಫೀಸಲ್ಲಿ ಎಲ್ಲ ನಿಮ್ಮ ಆಧಾರ್ ಕಾರ್ಡ್, ನಿಮ್ಗೆ ಏನಾದರೂ ಮೂರು ಎಕರೆಗಿಂತ ಜಾಸ್ತಿ ಜಮೀನಿತ್ತು ಅಂತ ಅಂದರೆ ಬಿ ಪಿ ಎಲ್ ಕಾರ್ಡ್ನ ಹೋಗ್ಬಿಟ್ಟು ಒಂದ್ಸಲ ಚೆಕ್ ಮಾಡಿಸಿ, ನಿಮಗೆ ಅವಾಗ ಗೊತ್ತಾಗುತ್ತೆ. ಬಿ ಪಿ ಎಲ್ ಕಾರ್ಡ್ ಇರೋ ಅಂಥವ್ರಿಗೆ ಮಾತ್ರ ಅಮೌಂಟ್ ಬರ್ತಿರೋದು. ಅದ್ಬಿಟ್ಟು ಎ ಪಿ ಎಲ್ ಕಾರ್ಡಿಗೆ ನೀವು ಚ ಚೇಂಜ್ ಮಾಡಿಸಿರಲ್ಲ ಅಂದ್ಕೊಳ್ಳಿ, ನೀವು ಹೋಗ್ಬಿಟ್ಟು ನಿಮ್ಮ ಹತ್ರ ಬಿ ಪಿ ಎಲ್ ಕಾರ್ಡ್ ಇರುತ್ತೆ, ಬಟ್ ಅದು ನಿಮ್ಮದು B P L card A P L ಕಾರ್ಡಾಗಿ update ಆಗಿದೆ ಆಲ್ರೆಡಿ, ಅದೊಂದು ರೀಸನ್ ಆಗಿರ್ಬೋದು. ನಿಮ್ದು ಏನಾದ್ರೂ ಮೂರು ಎಕರೆಗಿಂತ ಜಾಸ್ತಿ ಜಮೀನಿದ್ದು ನೀವೇನಾರು ಅಪ್ಡೇಟ್ ಮಾಡಿಸ್ದಲೇ ಅದು ಎ ಪಿ ಎಲ್ ಕಾರ್ಡ್ ಆಗಿದ್ದರೆ ನಿಮಗೆ ಅಮೌಂಟ್ ಬರಲ್ಲ ಅಂತ. ನೆಕ್ಸ್ಟ್ ಇನ್ನೊಂದು ಏನು ರೀಸನ್ ಆಗಿದೆ ಅಂತ ಅಂದರೆ, ಇನ್ನೊಂದು ನಿಮಗೆ ಗೊತ್ತಿರ್ಬೋದು, B P L card change ಮಾಡುವಾಗ ಬರೀ ಜಮೀನು ಅಂತ ಮಾತ್ರ ಅಲ್ಲ, ಯಾರು ಫೋರ್ ವೀಲರ್ ಹಂಗಂದರೆ ಕಾರ್ ಇಟ್ಕೊಂಡಿರ್ತೀರ ಅವ್ರದ್ದು B P L card cancel ಮಾಡಿದ್ದಾರೆ. ಏನಕ್ಕೆ ಅಂತ ಅಂದರೆ ಯಾ ಎಲ್ಲರದು ಅಂತ ಅಲ್ಲ, ಕಾರಿದೆ ಅಂದ ಮಾತ್ರಕ್ಕೆ ಎಲ್ಲರದ್ದು ಕ್ಯಾನ್ಸಲ್ ಮಾಡಿಲ್ಲ. ಯಾರ್ದು ವೈಟ್ ಬೋರ್ಡ್ ಹಂಗಂದರೆ ನಿಮ್ಮ ಸ್ವಂತಕ್ಕೋಸ್ಕರ ಯಾರು ಫೋರ್ ವೀಲರ್ನ ಉಪಯೋಗಿಸ್ತಿರ್ತೀರ ಬಿ ಪಿ ಎಲ್ ಕಾರ್ಡ್ ಇರೋರು ಅವ್ರದ್ದು ಕ್ಯಾನ್ಸಲ್ ಮಾಡಿದ್ದಾರೆ. ಏನಿದ್ರೂ ಯಾರು ಫೋರ್ ವೀಲರ್ಸ್ ಕಾರು ಅಥವಾ ಈ ಜೆ ಸಿ ಬಿ ಪ್ರತಿಯೊಂದೇ ಆಗಿರ್ಬೋದು, ಯಾರನ್ನು ಏನಾದರೂ ಟ್ಯಾಕ್ಸಿಗೆ ಬಿಟ್ಕೊಂಡಿರ್ತೀರ, ಕಾರ್ ಓಡಿಸ್ಕೊಂಡು ಕ್ಯಾಬು ಇದು ಮಾಡಿರ್ತೀರ ಕಾರ್ನ, ಅಂಥವ್ರದ್ದು ಬಿ ಪಿ ಎಲ್ ಕಾರ್ಡಲ್ಲೇ ಇರುತ್ತೆ. ನಿಮ್ದೇನಾದ್ರು ಪ್ರೈವೇಟಾಗಿ ನಿಮ್ಗೆ ಸ್ವಂತಕ್ಕೆ ಓಡಾಡೋಕ್ಕೆ ಅಂತ ವೈಟ್ ಬೋರ್ಡಿನ ಕಾರ್ಡ್ ಇದ್ದರೆ ಅವರು ಬಿ ಪಿ ಎಲ್ ಕಾರ್ಡ್ ಕೂಡ ಎ ಪಿ ಎಲ್ ಕಾರ್ಡಾಗಿ ಕನ್ವರ್ಟ್ ಅಪ್ಡೇಟ್ ಮಾಡಿದ್ದಾರೆ ಗೌರ್ಮೆಂಟ್ ಅವರು. ಹಾಗೆಯೇ ಇನ್ನೊಂದು ಏನು ಅಂತ ಅಂದರೆ, ಇದು ಇತ್ತೀಚೆಗೆ ಈಗ ಒಂದು ತಿಂಗಳಿಂದ ಮುನ್ ಈಚೆಗೆ ಬಂದಿರೋ ಅಂಥ ನ್ಯೂಸ್ ಅದು. ಇದು ಆಲ್ಮೋಸ್ಟು ಈ ಸ್ಟಾರ್ಟಿಂಗ್ ಎರಡು ಹೇಳಿದ್ಮೇಲೆ ಇದು ಆಲ್ಮೋಸ್ಟ್ ಎಲ್ಲರಿಗೂ ಗೊತ್ತಿರುತ್ತೆ, ಬಟ್ ಈಗ ಹೇಳ್ತಾ ಇರೋದು ಎಷ್ಟೋ ಜನಕ್ಕೆ ಗೊತ್ತಿರುತ್ತೋ ಗೊತ್ತಿಲ್ವೋ ಗೊತ್ತಿಲ್ಲ. ನೀವು ನೀವು ದುಡಿತಾ ಗೃಹಲಕ್ಷ್ಮಿ ಅಮೌಂಟ್ ಬರ್ತಿದೆ ಅಂದ್ಕೊಳ್ಳಿ, ನಿಮಗೆ ನೀವು ದುಡಿತೀರಾ, ನೀವು ಹೈಸ್ ಹೌಸ್ ವೈಫ್ ಆಗಿರ್ತೀರ, ನಿಮ್ಮ ಮನೆಯಲ್ಲಿ ನೀವು ನಾಲ್ಕೈದು ಜನ ಬಿ ಪಿ ಎಲ್ ಕಾರ್ಡಲ್ಲಿ ಇರ್ತೀರಾ ಅಂದ್ಕೊಳ್ಳಿ. ಒಂದು ಬಿ ಪಿ ಎಲ್ ಕಾರ್ಡಲ್ಲಿ ಈಗ ಯಾರಿಗೆ ಅಮೌಂಟ್ ಬರ್ತಿದೆ ಅವ್ರು ಬಿ ಪಿ ಎಲ್ ಕಾರ್ಡಲ್ಲಿ ನಿಮ್ಮ ಹಸ್ಬೆಂಡ್ ಆಗಿರ್ಬೋದು, ಅತ್ತೆ ಮಾವ ಆಗಿರ್ಬೋದು, ಯಾರಾದ್ರೂ ನೀವು ನಿಮ್ಮನ್ನೂ ಸೇರಿಸಿ ಅಥವಾ ನೀವು ಅಲ್ಲದೇ ಯಾರಾದರೂ ನಿಮ್ಮ ಮನೇಲಿ ಟ್ಯಾಕ್ಸ್ ಕಟ್ತಾ ಇದ್ದರೆ ಅವ್ರಿಗೂ ಕೂಡ ಗೃಹಲಕ್ಷ್ಮಿ ಅಮೌಂಟ್ ಬರಲ್ಲ, ಇನ್ನು ಮುಂದೆ ಬರಲ್ಲ ಅಂತಲೇ ಹೇಳ್ಬೋದು. ಆಲ್ರೆಡಿ ಮೊನ್ನೆ ತಾನೇ ಹದಿನೇಳನೇ ಕಂತಿಂದು ಎಲ್ಲರಿಗೂ ಜಮಾ ಮಾಡಿದ್ದಾರೆ. ನೆಕ್ಸ್ಟ್ ಹದಿನೆಂಟು ಮತ್ತು ಹತ್ತೊಂಬತ್ತನೇ ಕಂತಿಂದು ಹಾಕ್ತೀವಿ ಅಂತ ಕೂಡ ಹೇಳಿದ್ದಾರೆ. ಅದು ಯಾವಾಗ ಹಾಕ್ತಾರೆ ಅಂದ್ಬಿಟ್ಟು ನಂಗೆ ನ್ಯೂಸು ಯಾವಾಗ ಅಪ್ಡೇಟ್ ಬರುತ್ತೆ ನಾನು ಆವಾಗ ನಿಮಗೆ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ. ಈ ಮೂರು ವಿಷಯಕ್ಕೆ ನಿಮಗೆ ಅಮೌಂಟ್ ಬಂದಿಲ್ಲ ಅಂತಲೇ ಹೇಳ್ಬೋದು. ಅಕಸ್ಮಾತ್ ಕೆಲವ್ರದ್ದು ಈ ಥರ ತಿದ್ದುಪಡಿ ಮಾಡಬೇಕಾದ್ರೆ ನಿಮಗೆ ಹೇಳಿದ್ನಲ್ಲ, ಈಗ ಮೂರು ಎಕರೆಗಿಂತ ಜಾಸ್ತಿ ಜಮೀನು ಇರೋರಾಗಿರ್ಬೋದು, ಅಥವಾ ಈ ಕಾರು ಯಾರ್ದು ಫೋರ್ ವೀಲರ್ ಕಾರ್ ಇರುತ್ತೆ ಅವ್ರದ್ದಾಗಿರ್ಬೋದು, ಇಲ್ಲ ಅಂತಂದರೆ ಯಾರು ಟ್ಯಾಕ್ಸ್ ಕಟ್ತಿರ್ತಾರೆ ಈ ಥರದವರು ಅಪ್ಡೇಟ್ ಮಾಡಬೇಕಾದ್ರೆ ಬಿ ಪಿ ಎಲ್ ಕಾರ್ಡೇ ಕೆಲವೊಂದು ಸಲ ನಿಮಗೆ ನಿಮಗೆ ಗೊತ್ತಿರುತ್ತೆ ನಿಮ್ಮ ಮನೇಲಿ ಕಾರ್ ಇಲ್ಲ, ಅಥವಾ ಕೆಲವರಿಗೆ ಎಲ್ಲೋ ಬೋರ್ಡ್ ಕಾರ್ ಇರುತ್ತೆ, ಅದನ್ನು ಅಪ್ಡೇಟ್ ಮಾಡ್ಬೇಕಾದ್ರೆ ಏನೋ ಮಿಸ್ ಆಗಿದ್ರೂ ಆಗಿರ್ಬೋದು, ಅಥವಾ ಮೂರು ಎಕರೆ ಜಮೀನಿಂದ ಅಪ್ಡೇಟ್ ಮಾಡ್ಬೇಕಾದ್ರೂ ಏನಾದ್ರು ಮಿಸ್ ಆಗಿದ್ರೂ ಆಗಿರ್ಬೋದು, ಅಥವಾ ನಾನು ಹೇಳಿದ ಟ್ಯಾಕ್ಸಿಂದ ಅಪ್ಡೇಟ್ ಮಾಡುವಾಗ ಮಿಸ್ ಆಗಿದ್ರೂ ಆಗಿರ್ಬೋದು. ಈ ಥರ ಮಿಸ್ ಕೂಡ ಆಗಿರುತ್ತೆ. ನೀವು ಒಂದು ಸಲ ಹೋಗ್ಬಿಟ್ಟು ತಾಲೂಕು ಆಫೀಸಲ್ಲಿ ವಿಚಾರಿಸಿ, ಸರ್ ನಮ್ಮ ಹತ್ರ ಈ ಥರದ್ದಿಲ್ಲ, ಆದ್ರೂ ನಮಗೆ ಅಮೌಂಟ್ ಬರ್ತಿಲ್ಲ ಯಾಕೆ ಅಂತ. ಇಲ್ಲ ಅಂದರೆ ಗೌರ್ಮೆಂಟ್ ಒನ್ ನಿಮಗೆ ಗೊತ್ತಿರುತ್ತೆ, ಕಂಪ್ಯೂಟರ್ ಸೆಂಟ್ ಸೈಬರ್ ಸೆಂಟ್ರಲ್ಲಿ ಅಲ್ಲೊಂದು ಸಲ ಹೋಗಿ ವಿಚಾರಿಸಿ. ನಿಮ್ದು ಇದು ಹೇಳಿದ್ನಲ್ಲ, ನಿಮ್ಮ ಮೂರು ಎಕರೆಗಿಂತ ಜಾಸ್ತಿ ಜಮೀನಿಲ್ಲ, ವೈಟ್ ಬೋರ್ಡ್ ಕಾರ್ ಇಲ್ಲ, ಹಾಗೆಯೇ ನಿಮ್ಮ ಮನೆ ಯಾರೂ ಟ್ಯಾಕ್ಸ್ ಕಟ್ತಿಲ್ಲ, ಆದರೂ ಅಮೌಂಟ್ ಬರ್ತಿಲ್ಲ ಅಂದರೆ ಮಾತ್ರ ಹೋಗಿ ವಿಚಾರಿಸಿ. ನಿಮ್ದು ಇಷ್ಟರಲ್ಲಿ ಯಾವುದೇ ಒಂದು ಇದ್ರೂ ನಿಮಗೆ ಅಮೌಂಟ್ ಬರಲ್ಲ ಅಂತಲೇ ಹೇಳ್ಬೋದು. ಹಾಗೆಯೇ ನೀವು ಆಲ್ರೆಡಿ ಹದಿನೇಳನೇ ಕಂತಿನ ಅಮೌಂಟ್ ಕೂಡ ಹಾಕಿದ್ದಾರೆ, ಆಲ್ರೆಡಿ ಹದಿನೇಳನೇ ಕಂತಿನ ಕೂಡ ಎಲ್ಲರಿಗೂ ಹಾಕಿದ್ದೀವಿ ಅಂತಲೂ ಹೇಳಿದ್ದಾರೆ. ಕೆಲವೊಂದು ಸಲ ಈಗ ಹೇಳಿ ಒಂದು ಫೋರ್ ಫೈವ್ ಡೇಸ್ ಬಿಟ್ಕೊಂಡು ಕೆಲವ್ರಿಗೆ ಹಾಕೋವಂಥದ್ದಿದೆ. ಅದ್ರ ಜೊತೆಗೆ ಇನ್ನೊಂದು ಹೇಳ್ಬೇಕಂದ್ರೆ, ಇದು ಎಷ್ಟೋ ಜನಕ್ಕೆ ಗೊತ್ತಿದೆಯೋ ಗೊತ್ತಿಲ್ಲವೋ ಗೊತ್ತಿಲ್ಲ, ಏನು ಮಾಡ್ತಾಯಿದ್ದಾರೆ ಅಂತಲೇ ಕೆಲವ್ರಿಗೆ ಈಗ ಒಂದು ಒಂದು ಲಕ್ಷದ ಮಹಿಳೆಯರಲ್ಲಿ ಒಂದು ಹತ್ತು ಸಾವಿರ ಐದು ಸಾವಿರ ಜನಗಳಿಗೆ ಹಾಕೋದು ಅಮೌಂಟು ಹದಿನಾಲ್ಕು ಹದಿನೈದು ಹದಿನಾರನೇ ಕಂತಿಂದು ಕೂಡ ಮಿಸ್ ಮಾಡ್ತಾಯಿದ್ದಾರೆ. ಯಾಕಂದರೆ ಸ್ವಲ್ಪ ಅಮೌಂಟ್ ಉಳಿದ್ರೆ ಅವ್ರು ಗೌರ್ಮೆಂಟ್ನವ್ರಿಗೆ ನಿಮಗೆ ಗೊತ್ತಿರ್ಬೋದು, ಗೃಹಲಕ್ಷ್ಮಿ ಅಂದರೆ ಕೋಟಿಗಟ್ಟಲೆ ಬೇಕಾಗುತ್ತೆ, ಆ ಥರ ಕೂಡ ಮಾಡ್ತಾಯಿದ್ದಾರೆ. ಈಗ ಒಂದು ನೀವೇ ಅಂದ್ಕೊಳ್ಳಿ, ಹತ್ತು ಜನದಲ್ಲಿ ಹತ್ತು ಹತ್ತು ಜನಕ್ಕೆ ಇಪ್ಪತ್ತು ಸಾವಿರ ಬೇಕಾಗುತ್ತೆ. ಅದೇ ಒಬ್ರಿಗೆ ಅಮೌಂಟ್ ಹಾಕಲಿಲ್ಲ ಅಂದರೆ ಎರಡು ಸಾವಿರ ಉಳಿಯುತ್ತೆ. ಈ ಥರ ಕೂಡ ಮಾಡ್ತಾಯಿದ್ದಾರೆ. ಮಧ್ಯ ಮಧ್ಯೆ ಎಷ್ಟೋ ಜನಕ್ಕೆ ಬಂದಿಲ್ಲ ಅಂತಲೇ ಹೇಳ್ಬೋದು. ಹಾಗಾಗಿ ಅದ್ರ ಜೊತೆಗೆ ನಿಮಗೆ ಗೊತ್ತಿರೋ ಅನ್ನಭಾಗ್ಯ ಯೋಜನೆ ಅದು ಅಮೌಂಟ್ ಕೂಡ ಹಾಕಿಲ್ಲ. ಅದು ನಾನು ವೀಡಿಯೋ ಮಾಡಿ ಹಾಕಿದ್ದೀನಿ ಅದ್ರ ಬಗ್ಗೆನೂ. ನೆಕ್ಸ್ಟು ಏನೇನೋ ಕೊಡಬೇಕು ಅಂತ ಅಂದ್ಕೊಂಡಿದ್ದಾರೆ, ಅಮೌಂಟ್ ಅಂತೂ ಬರಲ್ಲ ಅಂದ್ಬಿಟ್ಟು ಅದ್ರ ಬಗ್ಗೆ ನೆಕ್ಸ್ಟ್ ಏನೋ ಮಹತ್ವದ ತೀರ್ಮಾನ ತಗೋಬೇಕು ಅಂತ ಅಂದ್ಕೊಂಡಿದ್ದಾರಂತೆ. ಅದು ನಾಳೆ ನಾ ಅಲ್ಲ ನಾಡಿದ್ದು ಹೊರ ಬರ್ಬೋದು. ಅದೇನು ಅಂತ ಕೂಡ ನಾನು ನಿಮಗೆ ಅಪ್ಡೇಟ್ ಮಾಡ್ತಾ ಹೋಗ್ತೀನಿ ನನ್ನ ಈ ಒಂದು ಯೂಟ್ಯೂಬ್ ಚಾನಲಲ್ಲಿ. ನಿಮಗೇನಾದರೂ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇರೋರು, ಹಾಗೆ ನಿಮಗೇನಾದರೂ ನೀವು ಇನ್ನೂ ಡೌಟ್ ಇತ್ತು ಅಂತ ಅಂದರೆ ಕಾಮೆಂಟ್ ಮಾಡಿ. ಅಥವಾ ಯಾವ ವಿಷಯ, ಈಗ ಒಂದು ಜಾಬಿನ ಬಗ್ಗೆ ಆಗಿರ್ಬೋದು ಅಥವಾ ಯಾವ್ದಾರ ಸ್ಕೀಮ್ ಬಗ್ಗೆ ಆಗಿರ್ಬೋದು, ಈ ಥರ ಯಾವುದ್ರ ಬಗ್ಗೆ ಏನಾರ ನಿಮಗೆ ಇನ್ಫಾರ್ಮೇಷನ್ ಬೇಕು ಅಂತ ಅಂದರೆ ಕೆಳಗೆ ನನ್ನ ಕಾಮೆಂಟ್ ಬಾಕ್ಸಲ್ಲಿ ನೀವು ಕಾಮೆಂಟ್ ಮಾಡಿ. ಆವಾಗ ನನಗೆ ನಿಮಗೆ ಯಾವ ಥರ ವೀಡಿಯೋಸ್ ಬೇಕಾಗುತ್ತೆ, ನಿಮಗೆ ಯಾವ ರೀತಿ ವಿಡಿಯೋ ಬೇಕು ಅಂತ ನಮಗೊಂದು ಕ್ಲಾರಿಟಿ ಆ್ಯಂಡ್ ಇನ್ಫಾರ್ಮೇಷನ್ ಸಿಕ್ದಾಗುತ್ತೆ. ನಾನು ಆವಾಗ ಆ ವಿಷಯದ ಬಗ್ಗೆ ಫುಲ್ ಸರ್ಚ್ ಮಾಡಿಬಿಟ್ಟು ನಾನು ನಿಮಗೆ ಆದಷ್ಟು ನಾನು ಎಫರ್ಟ್ ಹಾಕಿ ಡೀಟೇಲ್ಸ್ ತೊಗೊಂಡು ನಿಮಗೆ ವೀಡಿಯೋ ಮಾಡಿ ಅಪ್ಲೋಡ್ ಮಾಡ್ತೀನಿ ಅಂತ ಹೇಳ್ತಾ ಇಷ್ಟೊತ್ತವರೆಗೂ ನಾನು ವೀಡಿಯೋ ನೋಡೋದಕ್ಕೆ thank you so much. ಅದ್ರ ಜೊತೆಗೆ ಇನ್ನೊಂದು ಸ್ಮಾಲ್ ರಿಕ್ವೆಸ್ಟ್ ಇದೆ, ದಯವಿಟ್ಟು ನಿಮಗೇನಾದರೂ ಈ ವಿಡಿಯೋ ಇನ್ಫಾರ್ಮೇಟಿವ್ ಅನ್ನಿಸ್ತು ಅಂತ ಅಂದರೆ ಒಂದು ಲೈಕ್ ಮಾಡೋದ್ರ ಜೊತೆಗೆ ಶೇರ್ ಕೂಡ ಮಾಡಿ, ನಿಮ್ಮ ರಿಲೇಟಿವ್ಸ್ಗಾಗಿರ್ಬೋದು, ನಿಮ್ಮ ಫ್ರೆಂಡ್ಸ್ಗಳಿಗಾಗಿರ್ಬೋದು. ಇದರಿಂದ ಅವ್ರಿಗೂ ಇನ್ಫಾರ್ಮೇಷನ್ ಸಿಕ್ದಾಗುತ್ತೆ. ಅದ್ರ ಜೊತೆಗೆ ನನ್ನ ಚಾನಲ್ ಸ್ವಲ್ಪ ಗ್ರೋ ಕೂಡ ಆಗುತ್ತೆ ಅಂತ ಹೇಳ್ತಾ thank you so much for watch my video.